Hi, welcome to Namma vlogs. ಇವತ್ತಿನ ವ್ಲಾಗಲ್ಲಿ ನಾನು ಮತ್ತು ವೇದಾಂತು ನಮ್ಮ ದೊಡ್ಡಮ್ಮ ಮೊಮ್ಮಗಳದು ಬರ್ಡೇ ಪಾರ್ಟಿ ಇತ್ತು, ಅಲ್ಲಿಗೆ ಹೋಗಿರೋ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ವೇದಾಂತು ಎಳ್ನೀರು ಬೇಕು ಅಂತ ಹೇಳ್ದ. ನಾವು ರೆಗ್ಯುಲರ್ ಆಗಿ ತೊಗೋತೀವಲ್ಲ, ಅಲ್ಲೇ ಹೋಗಿ ಎಳ್ನೀರನ್ನು ಕುಡ್ಕೊಂಡು ಸೊ ಮಂಡ್ಯ ಬಸ್ ಹತ್ತಿದ್ವಿ. ಸೊ ಮಂಡ್ಯ ಇವತ್ತು ಬಂದು ಅಖಿಲ ಕರ್ನಾಟಕ ಸಾಹಿತ್ಯ ಸಮ್ಮೇಳನ ನಡೀತಾ ಇದ್ದಿದ್ರಿಂದ ತುಂಬಾ ಕ್ರೌಡ್ ಇತ್ತು ಮತ್ತು ಜನಸಂಖ್ಯೆ ಜಾಸ್ತಿ ಇತ್ತು. ಬಸ್ ರೂಟೆಲ್ಲ ಚೇಂಜ್ ಮಾಡಿದರು, ಕೆಲವೊಂದು ಕಡೆ ಬಸ್ ರೂಟನ್ನು ಬ್ಲಾಕ್ ಮಾಡಿದರು, ಇನ್ನು ಬೇರೆ ಕಡೆ ಸ್ಟಾಪ್ಗಳನ್ನು ಕೊಡ್ತಾಯಿದ್ರು. ಮತ್ತು ತುಂಬ ದೂರದಿಂದನೇ, ಅಂದರೆ ಈಗೆಲ್ಲೋ ಫಂಕ್ಷನ್ ನಡೀತಿದೆ ಅಂತಂದರೆ ಆ ಫಂಕ್ಷನ್ನಿಂದ ಏನೋ ಒಂದು 1.5 ಕಿಲೋಮೀಟರ್ವರೆಗೂ ಬಸ್ಗಳಾಗಿರ್ಬೋದು ಅಥವಾ ನಾರ್ಮಲ್ ಈಗ ಪ್ರೈವೇಟ್ ವೆಹಿಕಲ್ಸ್ ಏನು ಕಂಡುಬರುತ್ತೆ ಅದು ಕೂಡ ಬ್ಲಾಕ್ ಆಗಿತ್ತು ಕಂಪ್ಲೀಟಾಗಿ. ಅಂದರೆ ತುಂಬ ದೂರದವರೆಗೂ ವೆಯ್ಟ್ ಮಾಡ್ತಾಯಿದ್ರು, ಅಷ್ಟೊಂದು ಟ್ರಾಫಿಕ್ ಇತ್ತು ಮಂಡ್ಯದಲ್ಲಿ. ಈವ್ನಿಂಗ್ ಕೂಡ ಚೆನ್ನಾಗಿತ್ತು ಅದು ಫಂಕ್ಷನ್ನು, ಅದನ್ನು ಶೇರ್ ಮಾಡಿದ್ದೀನಿ. ಸೊ ಅಲ್ಲಿಂದ ನಾವು ಹೋದಂಥ ಪ್ಲೇಸ್ ಬಂದು ಕಬ್ಬಾಳಮ್ಮ. ಸೊ ಕಬ್ಬಾಳಮ್ಮ ಬಂದು ಲೊಕೇಟ್ ಆಗಿರೋದು ಚನ್ನಪಟ್ಟಣದಿಂದ ಒಂದು 20 ಕಿಲೋಮೀಟರ್ ಆಗ್ಬೋದು. ರಶ್ ಏನು ಇರಲಿಲ್ಲ ನಮಗೆ, ಏನು ಒಂದು 50 ಜನ ತನಕ ಇದ್ದರು ನಮ್ಮ ಮುಂದೆ. ಆದರೂ ಲೈನ್ ಬೇಗನೆ ಸಾಗ್ತಾ ಇತ್ತು. ಸೊ ಅಮ್ಮನ ದರ್ಶನ ಮಾಡಿಕೊಂಡು ತುಂಬ ಈಸಿಯಾಗಿ ದರ್ಶನ ಆಯಿತು. ನಾವು ದೇವಸ್ಥಾನ ರೀಚ್ ಆಗೋದೇ 1:30 ಮೇಲೆ ಆಗೋಗ್ಬಿಟ್ಟಿತ್ತು, 1:30 1:40 ಆಗಿತ್ತು. ಸೊ ಅಲ್ಲಿಂದ ದೇವ್ರ ದರ್ಶನ ಮಾಡಿಕೊಂಡು ನಾವು ದರ್ಶನಕ್ಕೂ ಅಷ್ಟೇ ಅಲ್ಲಿ ಫೋಟೋ ತೆಗಿಬಾರ್ದು, ವೀಡಿಯೋಸ್ ತೆಗಿಬಾರ್ದು ಅಂತ ಹೇಳಿ ಹಾಕಿದ್ರು. ಬಟ್ ನಾನು ತುಂಬ ಜನ ಸ್ಟೇಟಸಲ್ಲಿ ನೋಡಿದ್ದೆ, ಫೋಟೋಸ್ ಮತ್ತು ವೀಡಿಯೋಸನ್ನೆಲ್ಲ ಶೇರ್ ಮಾಡ್ತಿದ್ರು ಅವರು. ಅದರಿಂದ ಆ ಧೈರ್ಯದ ಮೇಲೇ ನಾನು ಕೂಡ ಕೆಲವೊಂದು ವೀಡಿಯೋಸನ್ನು ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿ ಅಮ್ಮನ ದರ್ಶನ ಮಾಡಿಕೊಂಡು ಇವತ್ತಂತೂ ಅಲಂಕಾರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಎಷ್ಟು ಸಲ ನೋಡ್ತಿದ್ರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾನೆ ಇರಲಿಲ್ಲ, ಮತ್ತೆ ಲೈನಲ್ಲಿ ನಿಂತ್ಕೋಬೇಕು ಅನ್ನೋ ಥರ ಅನ್ನಿಸ್ತಿತ್ತು. ಇದು ಬಂದು ಗಣಪತಿ ದೇವಸ್ಥಾನ, ದೇವಸ್ಥಾನದಿಂದ ಹೊರಗಡೆ ಇದೆ. ಮತ್ತು ಇದು ಮೂಲ ವಿಗ್ರಹ, ಕಬ್ಬಾಳಮ್ಮ ಅವರ ಮೂಲ ವಿಗ್ರಹ ಅಂತ ಹೇಳಿ ಅದನ್ನು ಸಪ್ರೇಟ್ ಅವರು ಹೊರಗಡೆ ಇಟ್ಟಿದ್ದಾರೆ, ಅಂದರೆ ದೇವಸ್ಥಾನದ ಹಿಂಭಾಗ ಇಟ್ಟಿದ್ದಾರೆ. ಸೊ ಅಲ್ಲಿಂದ ನಾವು ಒಳಗಡೆನೇ ಇದ್ದಂಥ ಕೆಲವೊಂದು ದೇವ್ರು ನೋಡಿಕೊಂಡು ನನ್ನ ಮಗ ವಿಡಿಯೋ ಆನ್ ಮಾಡಿದ್ದೀನಿ ಅಂದ ತಕ್ಷಣ ಅವನ ಮೈಂಡಲ್ಲಿ ಓಡದೆ ಇದು ವ್ಲಾಗ್ ಮಾಡ್ತಾ ಇದ್ದಾರೆ ಅಮ್ಮ, ಏನಾದರೂ ಹೇಳಬೇಕು ಅಂತ ಹೇಳಿ. ಸೊ ಅಲ್ಲಿ ಅವನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅಲ್ಲಿ ತಡೆ ಓಡಿಸ್ಲಿಕ್ಕೆ ಕೂಡ ಜಾಗ ಇತ್ತು. ಸೊ ನಾವೇನು ಓಡಿಸ್ಲಿಲ್ಲ ತಡೆ ಎಲ್ಲ, ಮಧ್ಯಾಹ್ನ ಮೇಲಾಗೋಗ್ಬಿಟ್ಟಿತ್ತು. ಮತ್ತು ಆಲ್ರೆಡಿ ಅಲ್ಲಿ ಊಟ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಕ್ಕ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ಲು, ಅದಕ್ಕೋಸ್ಕರ ನಾವು ಬರೀ ದರ್ಶನ ಮಾಡಿಕೊಂಡು ರಿಟರ್ನ್ ಆದ್ವಿ. ಸೊ ಅಲ್ಲೇನು ಬೆಟ್ಟ ತೋರಿಸ್ತಾ ಇದ್ದೀನಿ, ಆ ಬೆಟ್ಟದ ಮೇಲೂ ಕೂಡ ಹತ್ತುತ್ತಾರಂತೆ. ಸೊ ಈಗ ಮಧ್ಯಾಹ್ನ ಟೈಮಲ್ಲಿ ಆ ಬಿಸಿಲಲ್ಲಿ ಆಗ್ತಿರ್ಲಿಲ್ಲ. ಸೊ ನಾವು ಫಂಕ್ಷನ್ ಹಾಲನ್ನ ರೀಚ್ ಆದ್ವಿ.
ನಿಮ್ಮ ಥರನೂ ಜನಗಳಿರ್ತಾರಾ? ನೆಂಟ್ರನ್ ಕರೆದ್ಬಿಟ್ಟು ನೀವೇ ಫಸ್ಟ್ ಊಟಕ್ಕೆ ಕೂತಿದ್ದೀರಲ್ಲ, ಏನು ಅನ್ಸ್ತಾ ಇಲ್ವಾ?
ನಮ್ಗೇನು ಅನ್ಸಲ್ಲ.
ವಾಯ್ಸ್ ಏನು ಅನ್ಸ್ತಿಲ್ವಾ?
ಏನು ಅನ್ಸಲ್ಲ.
ನೋಡಿ ಫ್ರೆಂಡ್ಸ್, ಹೆಂಗ್ ಬಾರಿಸ್ತಾ ಇದ್ದಾಳೆ. ನಮ್ಮನ್ನ ಕರ್ದಿರೋದು ಇವಳು, ಇವಳೇ ಫಸ್ಟ್ ಬಾರಿಸ್ತಾ ಇದ್ದಾಳೆ. ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡ್ತಾರಾ?
ಅಕ್ಕನ್ನ ಸ್ವಲ್ಪ ರೇಗಿಸ್ಬಿಟ್ಟು ನಾನು ಕೂಡ ಊಟಕ್ಕೆ ಕೂತ್ಕೊಂಡೆ. ನಮ್ಮ ಜೊತೆಲೇ ವೇದು ಮತ್ತು ಅಪ್ಪನೂ ಕೂಡ ಕೂತಿದ್ರು. ಅವರು ಕೂಡ ವಿಡಿಯೋ ಆನ್ ಮಾಡಿದ್ದೀನಿ ಅಂದ ತಕ್ಷಣ ಹಾಯ್ ಹಾಗೆ ಹೀಗೆ ಚಿಕ್ಕಿ ಏನೇನೋ ಹೇಳ್ತಾ ಇದ್ದ ಅವನು ಕೆಲವೊಂದು ಕತೆಗಳನ್ನ. ಸೊ ಅದನ್ನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನಾನು.
ನಮ್ಮನ್ನ ಊಟಕ್ಕೆ ಕರೆದ್ಬಿಟ್ಟು ಇವನೇ ಫಸ್ಟ್ ಊಟ ಮಾಡ್ತಿದ್ದಾನೆ ನೋಡಿ. ಇವನು ಎಂತ, ಇವನು ಯಾವ ಸೀಮೆ ಮಗ ಇವನು?
ಕೊಟ್ಬಿಡ ನಾನು ಬೇರೆ ತಗೊಡ್ತೀನಿ, ದೊಡ್ಡಪ್ಪನ ಬೇರೆ ತಗೊಡ್ತೀನಿ, ನಿಜ ಬೇರೆ ತೋರಿಸ್ತೀನಿ.
ಏನು ಹೇಳು, ಏನು ಹೇಳು, ಹಾಕ್ಬಿಡ್ತೀನಿ.
ಸೊ ಊಟ ಮುಗಿಸ್ಕೊಂಡು ಎಲೆ ಅಡಿಕೆ ಹಾಕೊಳ್ಳೋಣ ಅಂತ ಹೇಳಿ ನಾವು ಹೊರಗಡೆ ಕೂತ್ಕೊಂಡ್ವಿ. ಅಲ್ಲಿ ನಮ್ಮ ಅಕ್ಕ ಒಂದು ಚಾಲೆಂಜ್ ಮಾಡಿದ್ಲು.
ಹಾಯ್, welcome to ನಮ್ಮ vlogs. ನಮ್ಮ ಅಕ್ಕ ಏನೋ 10 ಎಲೆ ತಿಂತೀನಿ ಅಂತ ಚಾಲೆಂಜ್ ಮಾಡಿದಾಳೆ. ನಾವು ಅದಕ್ಕೆ ವಿಡಿಯೋ ಮಾಡ್ಕೋತಿದ್ದೀವಿ. ತಿನ್ಲಿಲ್ಲ ಅಂದ್ರೆ ಅವಳಿಗೆ ಐತೆ ಹಬ್ಬ.
ತಿನ್ಲಿಲ್ಲ ಅಂದ್ರೆ ಇಲ್ಲೇ ಪಕ್ಕದಲ್ಲಿ ಐಸ್ ಕ್ರೀಮ್ ಅಂಗಡಿ ಇದೆ.
ತಿನ್ಲಿಲ್ಲ ಅಂದ್ರೆ ಎಲ್ರಿಗೂ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳಿದಾಳೆ.
ಇಲ್ಲ ಸಾಕು.
ಇದೆ ಅಯ್ಯಪ್ಪ.
ಒಂದಾಯ್ತಾ?
ಒಂದೊಂದೇ ಸಲ ತಿನ್ಬೇಕು ನೀನು, ಎರಡೆರಡು ಮೂರ್ ಮೂರ್ ತಿನ್ನಂಗಿಲ್ಲ.
ಹೆಂಗ ಒಟ್ನ ತಿನ್ಬೇಕು.
ಅಹೋ ಅವೆಲ್ಲ ಇಲ್ಲ,
ನೋಡಿ ಫ್ರೆಂಡ್ಸ್, ಇವರೆಲ್ಲ ಎಲ್ಲರಿಗೆ ಹಾಕ್ತಾ ಕೂತಿದ್ದಾರೆ.
ಅದ್ನೇ ಮಾಡ್ತಿರೋದ್ ಬಾ ನೀನು. ಇವನೊಬ್ಬ
ಅವಳು ಬಾಣ್ತನದ ಟೈಮಲ್ಲೇ ಒಟ್ಟಿಗೆ ಅಷ್ಟೊಂದು ಎಲೆ ತಿಂತಾಯಿದ್ಲು, ಅದರಿಂದ ಅವಳಿಗೆ ಅಭ್ಯಾಸ ಇದೆ. ಬಟ್ ನಮಗೆ ಅದೆಲ್ಲ ಅಭ್ಯಾಸ ಇಲ್ಲ. ಒಂದೆಲೆ ತಿಂದ್ರೇ ಅದೊಂಥರ ಅನಿಸ್ತಾ ಇರುತ್ತೆ. ಇನ್ನೂ ಬೇಕಿದ್ರೆ ಬೀಡ ಈ ಥರ ಆದರೆ ಇಷ್ಟ ಆಗುತ್ತೆ. ಆದರೆ ಈ ಥರದ್ರಲ್ಲಿ ಬರೀ ಈ ಸುಣ್ಣ ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಕೊಟ್ಟಾಗ ತಿನ್ನಬೇಕು ಅಂತ ಅನಿಸಲ್ಲ. ಬಟ್ ಅವಳು ಅದೇನೋ ಅಷ್ಟು ಈಸಿಯಾಗಿ ತಿಂತಾಯಿದ್ಲು. ನಮ್ಗದು ಅಭ್ಯಾಸನೂ ಇಲ್ಲ, ನಮ್ಗೆ ತಿನ್ನೋದಕ್ಕೂ ಆಗಲ್ಲ. ಸೊ ನಾನ್ ವೆಜ್ ತಿಂದಾಗ ಎಲೆ ತಿಂದರೆ ಡೈಜೆಷನ್ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆರೋಗ್ಯ ಆಗಬೇಕು ಅಂದರೆ ಎಲೆ ತಿನ್ನಬೇಕು ಅಂತ ಹೇಳಿ. ಸೊ ಅದರಿಂದ ಅವಳಿಗೆ ಅಭ್ಯಾಸ ಆಗೋಗಿದೆ ಅದು.
ನನ್ ಮಗ ನನ್ಗೆ ರಾಣಿ ಕಿರೀಟ ಹಾಕ್ತಿದ್ದಾನೆ. ಅವ್ರ ಅಮ್ಮ ಸ್ವಂತ ಅಮ್ಮ ಇವಳು, ಸ್ವಂತ ಅಮ್ಮ ಇವಳು.
ಅದ್ ಕಿರೀಟ ಹಾಕಿಲ್ಲ.
ಕಿರೀಟ ಮುರಿದೋಗಿರೋ ಕಿರೀಟನ ನನ್ಗೆ ಹಾಕ್ತಾನೆ.
ಎಷ್ಟಾಯ್ತು?
ಮುರ್ದಾಕ್ಬಿಟ್ಟವ್ರ ಕಣೆ ಆಗ್ಲೇ ಇದನ್ನ.
ಐದು ಒಂದೇ ಸಲ ಹಾಕತ್ತೆ.
ಕಷ್ಟನೋ ಇಷ್ಟನೋ ಒಟ್ಟಿನಲ್ಲಿ ಫೈನಲ್ ಆಗಿ ಅವಳು ಎಲ್ರಿಗೂ ಐಸ್ ಕ್ರೀಮ್ ಕೊಡಿಸ್ಬೇಕಲ್ಲ ಅನ್ನೋ ಕಷ್ಟಕ್ಕೆ ತಿನ್ಕೊಂಡೇ ಬಿಟ್ಲು. 10 ಎಲೆನೂ ತಿಂದ್ಲು ಅವಳು. ಅಷ್ಟರಲ್ಲಿ ಊರಿನ ಸ್ವಲ್ಪ ಜನಗಳು ಬಂದರು, ಅವ್ರನ್ನ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡು ಹೋಗ್ಬೇಕು ಅಂತಂದ್ಲು. ಆದರೂ ನಾವು ಬಿಡಲಿಲ್ಲ, ಅವಳು ತಿಂದ್ಬಿಟ್ಟೆ ಹೋಗ್ಬೇಕು, ಕಂಪ್ಲೀಟ್ ಮಾಡೇ ಹೋಗಬೇಕು ಅಂತ ಹೇಳಿ ಕೂರಿಸ್ಕೊಂಡ್ವಿ. ಎಲೆ ತಿಂದಾಗ ನಾಲ್ಗೆ ರೆಡ್ ಆಗಿದ್ದರೆ ಏನೇನೋ ಅಂದರೆ ಕೆಲವೊಂದು ಮೂಢನಂಬಿಕೆಗಳು ಅದೆಲ್ಲ. ಸೊ ಗಂಡನ ಜಾಸ್ತಿ ಇಷ್ಟಪಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಸೊ ಅದನ್ನೆಲ್ಲ ಚೆಕ್ ಮಾಡಿ ಅವಳನ್ನ ರೇಗಿಸ್ತಾ ಇದ್ವಿ ನಾವು, ನೀನು ಏನು ಇಷ್ಟಪಡಲ್ಲ ನಮ್ಮ ಭಾವನ ಹಾಗೆ ಹೀಗೆ ಅಂತ ಹೇಳಿ.
ಆಯ್ತಾ ಗಾಯ್ಸ್? ಕಣ್ಣಲ್ಲಿ ನೀರ್ ಬರ್ತೈತೆ, ಆದ್ರೂ ನಮ್ಮಕ್ಕ ಬಿಡ್ತಿಲ್ಲ ಚಾಲೆಂಜ್ಗೋಸ್ಕರ. ಬೇಕಾದ್ರೆ ನೋಡಿ,
ವಾಮಿಟ್ ಬರ್ತಾ ಫ್ರೆಂಡ್ಸ್.
ವಾಮಿಟ್ ಬಂದ್ರು ಆದ್ರೂ ಹೇಳು.
ಹತ್ರದಿಂದ ಹತ್ರದಿಂದ ಕೇಳಿಸ್ಬೇಕದು. ಏನಾಗ್ತಿದೆ?
ತುಂಬಾ ಖುಷಿ ಆಗ್ತಿದೆ.
ಆ ಡವ್ ಡವ್ ಮಾಡ್ತಾರೆ.
ಡವ್ ಮಾಡ್ತಾವಳೆ.
ಇವಾಗ ಪಪ್ಪಂತ 1000 ರೂಪಾಯಿ ಇಸ್ಕೊಂಡ್ ಮಡ್ಗು.
ಫ್ರೆಂಡ್ಸ್, ನಾವ್ ಹೇಳಿ 1000 ರೂಪಾಯಿ ಎಲ್ಲ ಐಸ್ ಕ್ರೀಮ್ ಎಷ್ಟಾರು ತಿನ್ಲಿ ಅಂತ ಹೇಳಿರೋದು, ಎಷ್ಟಾರು ತಿನ್ನು.
ನಮ್ಮ ಅಕ್ಕ ಅಲ್ಲಿ ಅಳ್ತಿದಳು ನೋಡಿ ಒಬ್ಳೆ.
ಅದಕ್ಕೆ ಡವ್ ಮಾಡ್ತಾಳ್ತಾನೆ ಇವಳು, ಉಗಿಯಂಗಿಲ್ಲ.
ಮಧ್ಯ ಮಧ್ಯ ಅವಳ ಮಗ ಬಂದು ಬಂದು ಡಿಸ್ಟರ್ಬ್ ಮಾಡ್ತಿದ್ದ, ಆದರೂ ಅವಳು ಬಿಡಲಿಲ್ಲ, ಕಂಪ್ಲೀಟ್ ಮಾಡಿದ್ಲು ಅದನ್ನು. ಸೊ 10 ಎಲೆನೂ ತಿಂದ್ಲು.
ನಂದಿನಿ ಕಾಯ್ತಾ ಇಲ್ವಾ? ಏ ಬಿಡು ಹೋಗ್ಲಿ, ಬಿಡು ಹೋಗ್ಲಿ, ಸೋತೇನ್ ತಪ್ಕೋ.
ಏ ಬಿಡೋ, ಅವ್ಳ ಮೊದ್ಲೇ ವಾಮಿಟ್ ಮಾಡ್ತೀನಿ ಅಂತಾಳೆ. ಓಲಿ ಬಿಡಕ್ಕ, ಐಸ್ ಕ್ರೀಮ್ ತಾನೇ ನಮ್ಗೆಲ್ಲ.
ಏನೇ ಅಕ್ಕ, ನಮ್ಗೆಲ್ಲ ಐಸ್ ಕ್ರೀಮ್ ಕೊಡ್ಸ್ಬೇಕು ತಾನೇ?
ಏನ್ ಎಷ್ಟ್ ಜನ ಇದೀವಿ? ಒಂದ್ 8 ಜನ ಇದೀವಿ ಅಷ್ಟೇ, 8 ಜನಕ್ಕಷ್ಟೇ ಐಸ್ ಕ್ರೀಮ್. ಏ ಬಿಡೋ, ತಿನ್ಲಿ ಮಮ್ಮಿ.
ಲೋ ಸುಮ್ನಿರೋ ಕಕ್ಕಿಕ್ಕದು.
ನೋಡಿ 10ನೇದು.
ಹಾಕೋ.
ತೋರ್ಸ್ಬಿಟ್ಟು ಹೋಗು.
ಅಲ್ಲೋಗಿ ಉಗ್ಗಿಗಿದ್ಬಿಟ್ರೆ ಫುಲ್ ನುಂಗಿ ಎಲ್ಲ ಖಾಲಿ ಆದ್ರೆ ಮಾತ್ರ ನಾವು ಬಿಡೋದು, ಇಲ್ಲ ಅಂದ್ರೆ ಬಿಡಲ್ಲ.
ಹಾ ಹೌದು, ಎಲ್ಲ ಇಲ್ಲೇ ಕ್ಲಿಯರ್ ಮಾಡ್ಬಿಟ್ಟು ಹೋಗ್ಬೇಕು.
ಹಿಡ್ಕೋ.
ಪರವಾಗಿಲ್ಲ, ಫೈನಲಿ ತಿಂದಿದ್ದಾಳೆ ಫ್ರೆಂಡ್ಸ್, ಅದನ್ನ ಉಗೀತಾ ಇಲ್ಲ.
ಸೊ ಇವಳೇ ಬರ್ಡೇ ಗರ್ಲು ಬೆಳ್ಳಿ. ಇವಳು ನಮ್ಮ ದೊಡ್ಡಮ್ಮನ ಬಿಟ್ಟಿರ್ತಿಲ್ಲ, ಬೆಳ್ಳಿನ ಬಿಟ್ಟು ವೇದಾಂತ್ ಇರ್ತಿಲ್ಲ. ಸೊ ಅವಳು ಎಲ್ಲಿ ಹೋಗ್ತಾಳೆ ಅಲ್ಲೆಲ್ಲ ಹೋಗಿ ಅವಳನ್ನ ಎಂಟರ್ಟೈನ್ ಮಾಡ್ತಾನೆ ಇದ್ದ. ಸೊ ಬರ್ಡೇ ಪಾರ್ಟಿ ಎಲ್ಲ ಮುಗೀತು, ಊಟನೂ ಮುಗೀತು. ಸೊ ಚೌಟ್ರಿನೂ ಖಾಲಿ ಆದರು. ಸೊ ಎಲ್ಲಾನು ಪ್ಯಾಕ್ ಮಾಡಿಕೊಂಡು ನಾವು ಕೂಡ ಇಲ್ಲಿಂದ ಹೊರಟ್ವಿ. ಸೊ ಆನ್ the way ಚನ್ನಪಟ್ಟಣದಲ್ಲಿ ನಿಲ್ಲಿಸಿ ಸೋಡಾ ತೊಗೊಂಡ್ವಿ.
ಇವಳು ಕಾಯ್ತಾ ಇದ್ದಾಳೆ, ಇವಳಿಗೆ ಇನ್ನೂ ಕೊಟ್ಟೇ ಇಲ್ಲ ಫ್ರೆಂಡ್ಸ್, ನಮಗ್ ಮಾತ್ರ ಕೊಟ್ಟಿರೋದು. ಪಾಪ ಲೇಟಾಗಿ ಬಂತು, ಆದ್ರೂ ಪಾಪ ಬೇಜಾರಿಲ್ಲದೆ ಕುಡೀತಾ ಇದ್ದಾಳೆ.
ಆಲೆ ನೀನ್ ಆಲೆ ಖಾಲಿ ಮಾಡ್ಬಿಟ್ಟಲ್ಲ ಹೇಳು.
ನಮ್ದು ಖಾಲಿ.
ಸೊ ಚನ್ನಪಟ್ಟಣದಿಂದ ನಾವು ಬಸ್ ಹತ್ಕೊಂಡ್ವಿ. ಸೊ ಬಸ್ ಹತ್ಕೊಂಡು ಮಂಡ್ಯದಲ್ಲಿ ನೋಡಿ ಲೈಟಿಂಗ್ಸ್ ಎಲ್ಲ ಆನ್ ಆಗಿತ್ತು. ಅದೇ ಅಖಿಲ ಸಾಹಿತ್ಯ ಕರ್ನಾಟಕ ಸಮ್ಮೇಳನ ನಡೀತಾ ಇತ್ತಲ್ಲ, ಸೊ ತುಂಬಾ ಚೆನ್ನಾಗಿತ್ತು. ಬಟ್ ಬಸ್ ಅಂತೂ ತುಂಬಾ ರಶ್ ಇತ್ತು, ಹೆವಿ ಟ್ರಾಫಿಕ್ಕು. ಸೊ ಪೊಲೀಸ್ ಎಲ್ಲರೂ ಒಳಗಡೆ ಕಳಿಸ್ತಾನೆ ಇದ್ದರು. ಅಂದರೆ ಒಂದು ಬಸ್ಸಲ್ಲಿ ಓವರ್ಲೋಡ್ ಅಂತಲ್ಲ, ಆ ಥರ ಬಾಗ್ಲ ಹತ್ರ ಎಲ್ಲ ನಿಂತ್ಕೊಂಡು ಬಂದರು. ಬಟ್ ಮಂಡ್ಯ ಮಾತ್ರ ತುಂಬ ಚೆನ್ನಾಗಿ ಡೆಕೋರ್ ಮಾಡಿದರು. ಅಂದರೆ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲ ಏರಿಯಾದಲ್ಲೂ ಲೈಟಿಂಗ್ಸ್ ಆನ್ ಮಾಡಿದರು. ಇನ್ನೂ ಜನಗಳು ಹೋಗ್ತಾನೇ ಇದ್ದರು. ಎಷ್ಟು ದೂರ ಅಂದರೆ ಎಷ್ಟೋ ಜನ ತುಂಬ ದೂರದಿಂದ ನಡ್ಕೊಂಡು ಬರ್ತಾನೆ ಇದ್ದರು. ಅಲ್ಲೇ ಆಲ್ರೆಡಿ ಆ ಒಂದು ಫಂಕ್ಷನಲ್ಲೇ ತುಂಬ ಕ್ರೌಡ್ ಇದೆ, ಅದ್ರ ಜೊತೇಲಿ ಇನ್ನೂ ನಡ್ಕೊಂಡು ಹೋಗ್ತಿರೋಂಥವ್ರ ಸಂಖ್ಯೆನೂ ಜಾಸ್ತಿ ಇತ್ತು. ಎಲ್ಲ ಕಡೆ ಲೈಟಿಂಗ್ಸ್ ಆನ್ ಆಗಿತ್ತು. ಆಲ್ರೆಡಿ ಒಂದು 6:30 ಆಗಿದ್ದರಿಂದ ಪ್ರತಿಯೊಂದು ಪ್ಲೇಸಲ್ಲೂ ಲೈಟಿಂಗ್ಸ್ ಆನ್ ಆಗಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಎಂಟ್ರೆನ್ಸಿಂದನೇ ಅವರು ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು. ಕೆಲವೊಂದು ಕಡೆ ಸರ್ಕಲ್ಗಳಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡಿದರು, ಅದು ಕೂಡ ಚೆನ್ನಾಗಿ ಹೈಲೈಟ್ ಆಗಿ ಕಾಣಿಸ್ತಾ ಇತ್ತು. ಸೊ ಅಲ್ಲಿಂದ ನಾವು ಪಟ್ಟಣದಲ್ಲಿ ಇಳ್ಕೊಂಡ್ವಿ, ಗಾಡೀಲಿ ಹೋಗೋಣ ಅಂತ.
ಸೆಕೆಂಡ್ ಕೊಡು. ಇಲ್ಲಿ ಈ ಕಡೆ ನೋಡು. Hi hi hi, thank you.
ಅಜ್ಜಿ ಬಾಯ್, ಅಜ್ಜಿ ಬಾಯ್, ಅಜ್ಜಿ ಬಾಯ್, ಅಜ್ಜಿ ಬಾಯ್.
ಅಜ್ಜಿ ಬಾಯ್.
ಅಲ್ಲೇನೋ ಜಗಳ ಆಗ್ತಿದೆ ಅಂದ್ಕೊಂಡು ನಾನು ಹೋದೆ, ಆದರೆ ಅದು ಜಗಳ ಅಲ್ಲ. ಆ್ಯಕ್ಚುಲಿ ಬಸ್ಗಳು ಪ್ರಾಬ್ಲಮ್ಮು. ಇವತ್ತು ಅಲ್ಲಿ ಫಂಕ್ಷನಿಗೆ ಬಸ್ಗಳು ತೊಗೊಂಡಿರೋದ್ರಿಂದ ಜನಗಳು ತುಂಬ ಕ್ರೌಡ್ ಆಗಿದ್ದರು. ಅವರೆಲ್ಲ ಪ್ರಾಬ್ಲಮ್ಸನ್ನು ಹೇಳ್ತಾ ಇದ್ರು. ಸೊ ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ವ್ಲಾಗನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. So please subscribe my channel and thanks for watching my video. ಮತ್ತು ಇಷ್ಟ ಆಗಿದ್ರೆ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಒಂದೇ ಒಂದು ಲೈಕ್ ಮತ್ತು ಫಾಲೋ ಮಾಡಿ. Thank you.
Like, subscribe my channel and thanks for watching my video. Like, ಒಂದು ಲೈಕ್ ಕೊಡಿ, ಚೆನ್ನಾಗದೆ.